ಬಳಕನು ಐತಿ, ನಾವು ಹೋದ ಬಳಕನು ಇರ್ತದ. ಭಾಳ ದಿನದ ಆಕಳಪ್ಪ ಹಳಿ ಮುದುಕಿ ಮಾಡುತ್ತ ಬಂದೇನಪ್ಪ, ಅದಕ್ಕೆ ಜೋಂಕಿ ಹಿಡದೇನಂದ್ರೆ ಸಿಗುವಲ್ದಪ್ಪ ಭಾಳ ಬಿರುಕಿ. ಏನು ಪದ್ಯ ನೋಡ್ಬೇಕ್ರಿ. ಸದ್ಗುರುಗಳ ಕೃಪಾಶೀರ್ವಾದ. ತಾಯಂದ್ರೆಲ್ಲ ಜೈಕಾರ ಹಾಕ್ಬೇಕು. ಇದರಲ್ಲಿ ಬಹಳ ಮಹತ್ವದ ಮೂರು ಪ್ರಕಾರ ಫಾಯ್ದಾ ಅದ ನಿಮಗಿದ್ರ. ಜೈಕಾರ ಹಾಕೋದು ಎಷ್ಟು ಮಹತ್ವ ಇದೆ ಅಂದ್ರೆ, ನಮ್ಮವ್ರು ಹೇಳ್ತಾರೆ, ನಮ್ಮವ್ರಂದ್ರೆ ಸದ್ಗುರುಗಳು, ಮನುಷ್ಯನಿಂದ ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಮನುಷ್ಯನ ಹೊಲಸು ತೊಳೀತದೆ. ಇನ್ನು ನಾಲ್ಗೆಯಿಂದ ಮಾಡಿದರೆ ನಾಲ್ಗೆ ದೋಷ ಹೋಗ್ತದೆ. ಆ ಬಳಿಕ ಅದೇ ನಾಮನ್ನು ಇನ್ನೊಬ್ಬರ ಕಿವಿಗೆ ಬೀಳಂಗಂದ್ರಿ ಅಂದ್ರೆ ಸಂಪತ್ತ ವೃದ್ಧಿ ಆಗ್ತದೆ. ಇಷ್ಟು ಅದ್ಭುತ ಶಕ್ತಿ ಅದರೊಳಗದ. ಅರ್ಥ ಇಲ್ಲ ಅಂಥೇಳಿ ನೀವೆಲ್ಲ ಹಿಂಗೆ ಕೂಡ್ತೀರಿ, ಹೂರ್ಣರೇ ಕೊಲ್ ಕೂತಂಗೆ ಅನ್ಬೇಕು ಅನ್ರಿ ಇವೆಲ್ಲರು. ಜಯಮಂಗಲಂ ನೀವು ಅನ್ಬೇಡ್ರಿ ಗವಾಯಿಗಳು, ಅವರಂದುದು ಕೇಳಿಸ್ಬೇಕಲ್ಲ. ಸಂಬಜೈ ನಮ. ಜಗಳ ಹತ್ತದ ಹಿಂಗೆ ಮಾಡ್ತೀರಿ, ನಿಮ್ಮ ತಲೆಯಾಗಿನ ಕೂದಲು ನಿಮಗೆ ಖಬರ್ ಇರಂಗಿಲ್ಲ ಅವಾಗ. ಅನ್ರಿ ಒಂದಿಷ್ಟು ಸಂಬಜೈ ನಮ. ಕಡೆಗೆ ನೀನು ಹೆಣ ಎತ್ತಲೇನ್ರಿ ನನಗೆ ಟೇನ ಅನ್ಬೇಕು. ಗುರು ಸನ್ನತ್ ಕುಮಾರ್ ಅವರು ಉಸುಕಿನಲ್ಲಿ ಏಳು ಕತ್ರಿ ಚಿತ್ರ ತೆಗೆದು ನಾರದ ಸ್ವಾಮಿಗಳನ್ನ ಅದರೊಳಗಿಂದ ಹಾಯಿಸಿದ್ರ. ನೀವೆಲ್ಲರೂ ಕೂಡ ಬಂದ್ರಿಪ್ಪ. ಹಾಂ, ಇವರು ನಮ್ಮ ತಾಲೂಕದವ್ರಿ, ಅಕ್ಕಲ್ಕೋಡು ತಾಲೂಕ ತಡವಳ ಗ್ರಾಮದ ಬಂಧುಗಳು. ಈ ಕಾರ್ಯಕ್ರಮದಲ್ಲಿ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತ, ಧನ್ಯವಾದಗಳನ್ನು.
ದಾಟಿಸಿದ್ರು, ಕತ್ತೆ ಜನ್ಮದಿಂದ ಮುಕ್ತ ಮಾಡಿದರು ಅಂತ ಬರ್ತದೆ. ಹೇಳೋ ತಾತ್ಪರ್ಯ ಏನಂದ್ರೆ, ಗುರುವಿನ ವ್ಯತಿರಿಕ್ತವಾಗಿ ಜಗತ್ತಿನೊಳಗೆ ನರಜೀವಿಗಳ ಕಲ್ಯಾಣ ಆಗಲ್ಲ. ಅವನಲ್ಲಿ ನಾವೆಲ್ಲ ಶರಣು ಹೋಗಬೇಕು. ಬಹಳ ಮಹತ್ವಪೂರ್ಣದ. ಅವ್ರು ಹೇಳಿದ್ರು, ನಾರಿಯ ಭೋಗವ ಬಿಟ್ಟರೂ ಇಲ್ಲ, ಶರೀರಕ್ಕೆ ಶ್ರಮಪಟ್ಟರೂ ಇಲ್ಲ. ಆ ಬಳಿಕ ಇದಕ್ಕೆ ಬೂದಿ ಹಚ್ಕೊಂಡು ಒಬ್ಬೊಬ್ಬರು ತಿರುಗಾಡ್ತಿರ್ತಾರಲ್ಲ ಹುಚ್ಚನಂಗೆ, ಜ್ಞಾನ ಇಲ್ಲದೇನೆ, ಹಂಗೂ ಇಲ್ಲಂತ ನಾವು. ಬೆರಳೋಳು ಜಪಮಣಿ ಎಣಸಿದರಿಲ್ಲ, ಕೊರಳೋಳು ರುದ್ರಾಕ್ಷಿ ಮಾಲಿ ಹಾಕಿದರೂ ಇಲ್ಲ, ಧೀರನಾಗೀತ ತಿರುಗಿದರೂ ಇಲ್ಲ. ಯಾವಾಗ ಅಂತ ಕೇಳಿದರವರು ಕೊನೆಗೆ ಹೇಳ್ತಾರೆ, ಏನಪ್ಪ ಅದು ಕೊನೆ ನುಡಿ ಏನದು? ನಾರದವರ ಶ್ರೀ ಪುರಂದರ ವಿಠಲನ ನೆಂಬಿ. ಹೆಂಗ ನಂಬುದು? ನರೆ ನಂಬುದು. ಕೋಳೂರು ಕೊಡಗೂಸು ನಂಬುತು, ಗುಡ್ಡಾಪುರದ ದಾನಮ್ಮ ನಂಬಿದ್ಲು, ಗುರು ಸಿದ್ಧಾರೂಢರು ನಂಬಿದರು, ಎಲ್ಲ ಲಿಂಗ ನಂಬಿದರು. ಸಿದ್ಧಲಿಂಗನ ಪರೀಕ್ಷೆಯೊಳಗೆ ಜಗತ್ತಿನೊಳಗೆ ಅನೇಕ ಶಿಷ್ಯರು ಮಹಾರಾಜರಿಂದ ಅನುಗ್ರಹ ಪಡೆದವರಿದ್ದರು ಲಕ್ಷಣ ಮುತ್ಯಂದು. ಆದರೆ ಅವರು ಪರೀಕ್ಷೆಯೊಳಗೆ ಪಾಸ್ ಆದವ ಈ ಮಠದ ಒಡೆಯ ಅಪ್ಪ ಎಲ್ಲ ಲಿಂಗ ಒಬ್ಬನೇ. 9 ಮಂದಿ ಇದ್ರಿ ಅವರು. ಅನುಗ್ರಹ ಪಡ್ಕೋಬೇಕಂತ ಲಕ್ಷಣದ ಬುನಾದಿ ಹಾಕಿದ್ರು ಮಠದ. ಅಲ್ಲಿ ಸೇವಾ ಮಾಡತಕ್ಕಂಥ ಸಮಯದಲ್ಲಿ ಮುರುಘಾನೂರು ದಸ್ತಪ್ಪ ಮಹಾರಾಜರು ಇದ್ದವ್ರ. ಅವ್ರು ಹೇಳಿದ್ರು, ನಾಳೆ ರೇವತಿ ನಕ್ಷತ್ರದ ಗುರು ಪುಷಾಮೃತ ಸಿದ್ಧಿಯೋಗದ ಎಲ್ಲರಿಗೂ ಉಪದೇಶ ಕೊಡ್ತೀನಿಪ್ಪ, ನೀವು ಎದಕ್ಕಾಗಿ ಬಂದಿರಿ ಅಂತ ಕೇಳಿದ್ರು ಅವರು. ಈ ಜನ್ಮ ಕಲ್ಯಾಣ ಆಗ್ಬೇಕಪ್ಪ, ನಮಗೆ ಭೋಗ ಭಾಗ್ಯ ಸಿರಿ ಸಂಪದ ಏನೂ ಬೇಡ, ಯಾಕಂದ್ರೆ ನಸ್ವರದ ಹಾಳಾಗಿ ಹೋಗ್ತದ. ಈ ಜಗತ್ತಿನೊಳಗೆ ಹಾಳಾಗಲಾರ್ದು ಏನದ ಅದು ಕೊಡಬೇಕಂಥೇಳಿ ಬಂದೀವಿ ಅಂದರು. ಅದಕ್ಕೆ ಗುರುಗಳು ಎಲ್ಲರನ್ನು ಕರೆಸಿ ಕೇಳಿದ್ರು, ಏನಪ್ಪ ನೀವೆಲ್ಲ ನಾಳೆ ಉಪದೇಶ ತಗೋತೀರಾ? ಹೌದ್ರಿಪ್ಪ ಅಂತಂದರು. ಪರವಾಗಿಲ್ಲ, ನಾನೊಂದು ಪರೀಕ್ಷೆ ಮಾಡೀನಿ, ಅದರೊಳಗೆ ಎಷ್ಟು ಜನ ಪಾಸ್ ಆಗ್ತಾರೆ ಅವರಿಗೆ ಅನುಗ್ರಹ ಮಾಡ್ತೀನಿ ಅಂತ ಹೇಳಿದ್ರು. ಹೇಳಿ ತಂದೆ ಅಂದರು. ಏನಿಲ್ಲ, ಮಠದ ಆವರಣದಲ್ಲಿ ಅಂದ್ರೆ ಅಂಗಳದಲ್ಲಿ 3.5 ಮೊಳ ತಗ್ಗ ತೆಗೆಸ್ಬೇಕು. ಅಂದರೆ ಸಮಾಧಿ ಹೆಡತ್ರಿಯಲ್ಲ ನೀವು, ಹಂಗೆ ತೆಗೆಸಿ ಆ 3.5 ತಗ್ಗಿನೊಳಗೆ ಒಬ್ಬೊಬ್ಬರನ್ನ ಕೂಡ್ಸವನ. ಮ್ಯಾಲ ಅರಿ ಎಳೆದು ಮಣ್ಣು ಎಳೆದು ಬಿಡಬೇಕು. 3 ದಿನ ಅವ್ರ ಒಳಗೆ ಬದುಕಿದ್ರೆ ಅನುಗ್ರಹ ಕೊಡ್ತೀನಿ, ಬದುಕಲಿಲ್ಲ ಅಂದ್ರೆ ಅದೇ ಕುಣ್ಯಾಗ ಮಣ್ಣು ಕೊಡ್ತೀನಿ ಅಂತ. ಒಳಗೊಬ್ರಿಗೊಬ್ರು ಮಾರಿ ನೋಡ್ಲಿಕ್ಕತ್ರು. ಆಯ್ತಪ್ಪ ಅಂದ್ರಲ್ಲಿ ಸುಮ್ಮ ಸುಮ್ಮ ಮ್ಯಾಗಿನ ಮಾತ. ಹಿನ್ನೆಲೆ ಬಂದಂದರು ಹಿನ ಹೆಣತಿ ಅದೇ ಲೆಕ್ಕ, ಮಕ್ಕಳು ಒಳ ಲೆಕ್ಕ, ಅದನ್ನ ಚಲೋಪ್ಪ ಇಲ್ಲೆಲ್ಲಿ ಮಣ್ಣಾಗ ಹೋಗೋದಂದ್ರಿ ಇವ್ರು. ಹೊತ್ತು ಹೊಂಡರ್ದಾಗ ಒಬ್ಬರು ಉಳ್ಕೊಂಡಿರ್ತೀರಿ ಮಠದಾಗ, ಜಾಗ ಖಾಲಿ. ವಜ್ಜಾಗದ ಗಿರಕ್ಕಿದ್ದು ಅವು. ಮನ್ಯಾಗ ವಜ್ಜಿ, ಓಣ್ಯಾಗ ವಜ್ಜಿ, ಊರಾಗ ವಜ್ಜಿ, ಕೆರ್ಯಾಗ ವಜ್ಜಿ, ತಾಲೂಕಕ್ಕೆ ವಜ್ಜಿ, ಜಿಲ್ಲಾಕ್ ವಜ್ಜಿ ಆಗ್ಯದ ಗಿರಾಕಿ. ಇವತ್ತು ಎಲ್ಲಿ ಹೋಗಿ ಕಡೆಗೆ ಮಠ ಅಲ್ಲಿಗೆ ಬಂದರು. ಲಕ್ಷ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ನಾವುಗಳೆಲ್ಲ ಪ್ರಪಂಚದ ಗುಲಾಮರಾಗಿವಿ, ಹೆಂಡತಿ ಮಕ್ಕಳು ಗುಲಾಮರಾಗಿವಿ, ಅಧಿಕಾರದ ಗುಲಾಮಾಗಿವಿ, ನಾವೆಲ್ಲ ವಿಷಯಗಳ ಗುಲಾಮಾಗಿವಿ. ವೀಶನ ಗುಲಾಮಾಗಲಿಲ್ಲ, ಈಶನ ಗುಲಾಮನಾಗಲಿಲ್ಲ. ಏಷು ದಿನ ಇಲ್ಲಿ ಇದ್ದೇನಂತೆ ಮಡಿವಾಳ ಕೇಳುತ್ತಾನೆ. ಇನ್ನೆಷ್ಟು ದಿನ ಇಡಬೇಕು ಅಂತೀಯೋ, ಹೋಗುವ ಮುನ್ನ ಏನಾರ ಕಾಣಂತಾರ. ಹಂಗಾಗಿ ಒಂದೂ ಯಾರು ಉಳಿಲಿಲ್ಲ. ಕಡೆಗೆ ಎಲ್ಲಪ್ಪ ಮುತ್ತೆ ಒಬ್ಬನೇ ಉಳದ. ಸಿದ್ಧಲಿಂಗರ ಕಮರಿ ಮಠದೊಳಗಿಂದ ಪೂಜೆ ಮಾಡ್ಕೊಂಡು ಬರ್ತಿದ್ದರು, ಸಾಷ್ಟಾಂಗ ಹಾಕದ. ಎಲ್ಲಪ್ಪ ಎಲ್ಲಿ ಹೋದರೋ ಅವರೆಲ್ಲ ಯಪ್ಪ ರಾತ್ರಿನ ಅವ್ರ ಜಾಗ ಖಾಲಿ ಮಾಡ್ಯಾರ. ಹೀಗೇನಪ್ಪ ಮತ್ತು ಹಂಗಾರ ಹೆಂಗೆ ನಾವು ಬದಿನಿಲ್ಲಪ್ಪ ನನಗೆ ಕೊಡೋ ಅಂದ. ನೋಡೋ ನನಗೇನಾರ ಅಪಕೀರ್ತಿ ತಂದಿ ಮಗನ, ಯಾಕಂದ್ರೆ ಲಕ್ಷಣ ಮಠದಾಗ 3 ತಿಂಗಳು 3 ದಿನ ಒಳಗೆ ಮಣ್ಣಾಗಿಟ್ಟು ಸಂಸಾರ ತ್ಯಾಗ ಮಾಡಿ ಬಂದ ಮಗನ ಪ್ರಾಣ ಹೊಡೆದವ ಸಿದ್ಧಲಿಂಗ ಅಂತ ನಾನು ಅಪವಾದ ಬಂದಿತ್ತೋ, ನೀನು ಒಬ್ಬ ಹೋದ್ರು ಚಲೋ ಅಂದರು. ಅವ ಹೇಳ್ದ, ಯಪ್ಪ ಒಮ್ಮ ಮೈಯಾಗಿ ನಂಗಿ ಹರಿದು ಬಂದೀನಿ ಅಂದ್ರೆ ಹೊಳ್ಳಿ ತೊಟ್ಕೊಳಕ್ಕೆ ಬರೋದಿಲ್ಲ ಅದು. ಬದುಕಿದರ ಅನುಗ್ರಹ ಮಾಡು, ಸತ್ಯ ಅಂದ್ರೆ ಮಣ್ಣು ಕೊಡು ಅಂದು ಇಷ್ಟು ನಿರ್ಧಾರ ಆಗಬೇಕಾಗ್ತದೆ.
ಕೋಟಿ ಶಿಷ್ಯರಲ್ಲಿ ಮೇಟಿ ಶಿಷ್ಯ, 7 ಕೋಟಿ ಎಲ್ಲ ಲಿಂಗ. ಬದ್ಧನಾದ, ಗುರುವಿನ ಪರೀಕ್ಷೆಗೆ ಸಿದ್ಧನಾದ, ಅವರ ವಚನಕ್ಕೆ ಬದ್ಧನಾಗಿ 3.5 ಮೊಳ ತಗ್ಗ ತಗಸಿ ಒಳಗೆ ಕೂತ್ಕೊಂಡ್ರು. ಇದು ಸುದ್ದಿ ಹರಡ್ತ್ರಿ ಇಂಡಿ ತಾಲೂಕು ತುಂಬ ಎಲ್ಲ. ಇಂಥ ವಿಚಿತ್ರ ಸಂಗತಿ ಅಂದ್ರೆ ಜನರಿಗೆ ಆಮಂತ್ರಣ ಕೂಡ ಅವಶ್ಯಕತೆಯೇ ಇಲ್ಲ. ಏನಪ್ಪಾ ಸಿದ್ಲಿಂಗ ಮಹಾರಾಜ ಮಿರಿಗಿದೊಬ್ಬ ಹುಡುಗ ಬಂದನಂತ, ಪಾಪ ಏನಾರ ತಲೆ ಕೈ ಕೊಟ್ಟು ಹಸುಗುಟ್ಬೇಕಿಲ್ಲ, ಪರೀಕ್ಷೆ ಮಾಡ್ತಾನಂತ, ಮಣ್ಣಾಗಿಟ್ರೆ ಉಸುಲ್ಗಟ್ಟಿ ಸತ್ತಂದ್ರೆ ಏನು ಮಾಡೋದು? ಅದು 3 ದಿನ ಅಂತ ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಗಿ ಲಕ್ಷಣದೊಳಗೆ ನಿಲ್ಲಕ್ಕೆ ಜಾಗ ಸಾಲಿಲ್ಲ. ಅಷ್ಟು ಜನ ಕಿಕ್ಕಿರ್ದು ನೆರೀತ್ರಿ, ನೀರು ಕೊಡೋಕ್ಕಾಗಲಿಲ್ಲ. ಮೂರನೇ ದಿನ ಅವನ ಒಳಗೆ ತೆಗಿಬೇಕಾಗಿತ್ತಲ್ಲ. ಬಳಿಕ ಮಣ್ಣೆಲ್ಲ ತೆಗೆದ್ರು, ಅರಿಯದನ್ನೆಲ್ಲ ಎತ್ತಿದ್ರು. ಒಳಗೆ ಸಿದ್ಧಾಸನ, ಆಸನಗಳಲ್ಲಿ 84 ಪ್ರಕಾರ, ಕುಕೋಟಾಸನ, ಸಿದ್ಧಾಸನ, ಪದ್ಮಾಸನ ಅಂತ ಬರ್ತಾವೆ. ಅದರ ಪೈಕಿ ಒಂದು ಸಿದ್ಧಾಸನವನ್ನು ಹಾಕಿದ ಗುರು ಎಲ್ಲ ಲಿಂಗ ಆ ಪರಿಶಿ ತೆಗೆದು ನೋಡೋದು ಒಳಕ್ಕೆ ಸಿದ್ಧಲಿಂಗ ತನ್ನ ದಿವ್ಯ ತಪಸ್ಸಿನ ದೃಷ್ಟಿ ಅವನ ಮೇಲೆ ಹಾಕಿದಾಗ ಹೊಟ್ಟೆಯಾಗಿನ ಕೂಸು ಹೊರಗೆ ಬರಾಗ ಎಷ್ಟು ತೇಜಿ ಇರ್ತದೆ, ಎಷ್ಟು ಪ್ರಕಾಶಮಯ ಹೊಳಿತದ. ಹಂಗೆ ಎಲ್ಲ ಲಿಂಗ ಮಣ್ಣಾಗ ಹೊಳಿತಿದ್ದಂತ, ಮಣ್ಣಾಗ ಹೊಳಿತಿದ್ದಂತ.
7 ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ ಅಂಗಾರ
ಪಡ್ಕೊಂಡು ಗುರುವಿನ ಪರೀಕ್ಷೆಯೊಳಗೆ ಪಾಸಾಗಿ ಎಲ್ಲ ಲಿಂಗ ಧನ್ಯಾದಿ ಮಗ ಅಂತ ಹಸ್ತ ತಲೆ ಮ್ಯಾಗಿಟ್ಟು ಒಳಗಿಂದ ಮೇಲೆ ಜೈ ಸಿದ್ಧಲಿಂಗ ಅಂತ ಮೇಲೆ ಬಂದ. ಗುರುವಿನ ಶ್ರೀಚರಣಕ್ಕೆ ಸಾಷ್ಟಾಂಗ ಹಾಕಿದ. ಜನರೆಲ್ಲ ಧನ್ಯ ಧನ್ಯೋಷ್ಮಿ, ಎಂಥ ಪುಣ್ಯಾತ್ಮ. ಗುರು ಅನುಗ್ರಹ ಮಾಡ್ದಂದ್ರೆ ಅವನಿಗೆ ಮರಣೇ ಇಲ್ಲ. ಆದ್ರೆ ನಾವು ಹಂಗೆ ದುಡಿಬೇಕಾಗ್ತದೆ. ಒಂದು ಚರಿಗೆ ಹಾಲು ನಾವು ಪಡಿಬೇಕಾಗಿತ್ತಂದ್ರೆ ದನದಕ್ಕಿಂತಲೂ ದನ ಆಗಬೇಕಾಗ್ತದೆ. ಚರಿಗೆ ಹಾಲ. ಇನ್ನವ ಕಾಮಧೇನುವಾಗಿ ನಮ್ಮನ್ನು ಹಾಲು ಕೊಡ್ತಾನಂದ್ರೆ ಅವನಿಗೆ ಎಷ್ಟು ದುಡಿಬೇಕನ್ನೋದು ನೀವು ವಿಚಾರ ಮಾಡಿ. ಅದಕ್ಕೆ ಮಡಿವಾಳಪ್ಪ ಹೇಳ್ತಾನೆ, ಎಂಥ ಆಕಳ ಕೊಟ್ಟ ಗುರು ಕಾಮಧೇನು. ಕಾಮಧೇನು ಲಕ್ಷ್ಯದಾಗಿರಲಿ. ಕಾಮ ಅಂದ್ರೆ ಇಚ್ಛಾ, ಧೇನು ಅಂದ್ರೆ ಜ್ಞಾನ.
ನೀವೇನು ಅರ್ಥ ಮಾಡ್ಕೊಂಡ್ರಿ ಗೊತ್ತಿಲ್ಲ. ಕಾಮಂದ್ರೆ ಇಚ್ಛಾ, ಧೇನು ಅಂದ್ರೆ ಜ್ಞಾನ. ಹೇಳ್ತಾನ ನಾವು, ಎಂಥ ಆಕಳ ಕೊಟ್ಟ ಗುರುವೇ ಕಾಮಧೇನು, ಹಗಲು ಇರುಳು. ನಮ್ಮ ಎರಡೇ ಟೈಮ್ ಹಿಂಡ್ತಾವ್ರಿ, ಮುಂಜಾನೆ ಸಂಜೆಗೆ. ಅವನ ಆಕಳ ಹಂಗಲ್ಲ, ರಾತ್ರಿ ಹಗಲು ಕೂಡೆ ಹಿಂಡತದ. ಮುಂದೆ ಹೇಳ್ತಾನ ನಾವು ಏನತ್ತ, ಉಂಡ ನೋಡಿದವನೇ ಬಲ್ಲ. ಮತ್ಯಾರಿಗಿಲ್ಲ ಅದು, ಉಂಡ ನೋಡಿದವನೇ ಬಲ್ಲ ಅದರ ಹೈನ. ಎಷ್ಟು ಚಲೋ ಮಾತ್ರಿ ಅದು. ಬಾಳದಿಂದ ಆಕಳಪ್ಪ ಅದು. ನಾ ಬರಕ್ಕಿಂತ ಮೊದಲು ಇತ್ತೆ, ನಾ ಬಂದ ಬಳಕನು ಐತಿ, ನಾ ಹೋದ ಬಳಕನು ಇರ್ತದ. ಭಾಳ ದಿನದ ಆಕಳಪ್ಪ ಹಳಿ ಮುದುಕಿ ಮಾಡುತ್ತ ಬಂದೇನಪ್ಪ ಅದಕ್ಕೆ ಜೋಂಕಿ. ಹಿಡದೇನಂದ್ರೆ ಸಿಗುವಲ್ದಪ್ಪ ಭಾಳ ಬಿರುಕಿ. ಏನು ಪದ್ಯ ನೋಡ್ಬೇಕ್ರಿ. ಸದ್ಗುರುಗಳ ಕೃಪಾಶೀರ್ವಾದ ಎಲ್ಲ ಲಿಂಗರು ಪಡ್ಕೊಂಡ್ರು. ಜಗತ್ತಿನೊಳಗೆ ಹೆಂಗೆ ಬದುಕಿದ ಅಂತ ಕೇಳಿದರೆ ಅವನ ಇರುವಿಕೆ ಮತ್ತೊಂದೇನಿಲ್ಲ ಅವನ ಭಯ. ಸದ್ಗುರು ಅನುಗ್ರಹ ಮಾಡಿ ಕರ್ಣದ್ವಾರಕ್ಕೆ ಬೂದಿಯನ್ನು ಊದಿ ಏನು ಕೊಟ್ಟಿದ್ದಾನ? ಮಂತ್ರ ಕೊಟ್ಟಿದ್ದಾನ. ಯಾವ ಮಂತ್ರ? ಗುರು ಮಂತ್ರ. ಗುರು ಮಂತ್ರ ಅಂದ್ರೆ ಯಾವುದು? ಪಂಚಾಕ್ಷರಿ, ಷಡಾಕ್ಷರಿ. 6 ಅಕ್ಷರಗಳಿಂದ ಕೂಡಿದ್ದು ಷಡಾಕ್ಷರಿ, 5 ಅಕ್ಷರಗಳಿಂದ ಕೂಡಿದ್ದು ಪಂಚಾಕ್ಷರಿ. ಇನ್ನು ನಿನ್ನೊಂದು ಮಾತು ಹೇಳಿ ನಿಮ್ಗೆ, ಆ ಅಕ್ಷರಗಳು ಎಲ್ಲಿ ಅದಾವ, ಮಂತ್ರ ಎಲ್ಲಿ ಅದ ಅಂತಂದಾಗ ಅವ್ರು ಹೇಳ್ತಾರೆ, ಓ ಏನಪ್ಪ, ನಮಃ ಶಿವಾಯ. ಹೌದಲ್ರಿ? ಹಾಂ, ನ ಮ ಶಿ ವಾ ಯ, 5 ಅಕ್ಷರಗಳು. ಅವು ಎಲ್ಲಿ ಅದಾವಂದ್ರೆ ಪ್ರತಿಯೊಂದು ಮನುಷ್ಯನ ದೇಹದೊಳಗದ. ಗುರು ತೋರಿಸದಲ್ಲದೆ ಅವು ಮಂತ್ರ ಎಲ್ಲಿ ಯಾವ್ಯಾವ ಜಾಗನಾಗ ಒಂದೊಂದು ಅಕ್ಷರ ಅಂತಕ್ಕಂಥದ್ದು ಸದ್ಗುರುನಾಥ ಕರುಣೆ ತೋರಿ ತೋರಿಸುವ ತನಕ ತೋರದಯ್ಯ ಸುಖ ತೋರದಯ್ಯ. ಒಬ್ಬರು ಹಾಡ್ತಾರೆ, ಬ್ಯಾರೆ ಬ್ಯಾರೆ ಬ್ರಹ್ಮವ ಭೇದಿಸಿ ಬ್ರಹ್ಮ ಜ್ಞಾನ ಒಂದಿಲ್ಲದವಗೆ ತೋರದಯ್ಯ ಸುಖ.
ಎಲ್ಲಿ ನಮ್ಮೊಳಗದ. ಒಂದನೇದು ಹೇಳ್ತೀನಿ ನಿಮಗೆ, ನಮ್ಮ ವೇದಾಂತ ಶಾಸ್ತ್ರದೊಳಗೆ ಅವಕ್ಕೆ ಹೆಸರದಾವ. ಆಧಾರ, ಮಣಿಪುರ, ವಿಶುದ್ಧಿ, ಅನಾಹುತ ಅಂಥೇಳಿ 9 ಚಕ್ರ ಅದಾವ್ರಿ ನಮ್ಮಲ್ಲಿ. 9 ಚಕ್ರ ಎಲ್ಲೆಲ್ಲಿ ಅದಾವ ಅಂದ್ರೆ, ನಾವು ಸಂಡಸ್ ಮಾಡೋ ಜಾಗ ಅದು ಆಧಾರ ಚಕ್ರ. ಇನ್ನು ಸಂಸಾರ ಮಾಡೋ ಜಾಗ ಆಧಾರ ಅದು ಮಣಿಪುರ. ಜೀವ ಈ ದೇಹದೊಳಗೆ ಹೋಗಿರ್ತಕ್ಕಂಥದ್ದು ಹೊಂಕಳದಿಂದ ತಾಯಿ ಗರ್ಭದಾಗಿದ್ದಾಗ. ಅದಕ್ಕೆ ಆಧಾರ, ಮಣಿಪುರ, ವಿಶುದ್ಧಿ, ಅನಾಹುತ ಅಂತ 6 ಚಕ್ರ ಅವ್ರಿ. ಸಂಡಾಸ ಜಾಗಿನಲ್ಲೇ ನ ಶಬ್ದದ, ಸಂಸಾರ ಮಾಡೋದ್ರ ಉನ್ಮನಿಯೊಳಗೆ ಮ ಶಬ್ದದ, ಹೊಂಕಳ ಸ್ಥಾನದೊಳಗೆ ಸಿಯದ, ಹೃದಯ ಸ್ಥಾನದಲ್ಲಿ ವಾದ, ಕಂಠಸ್ಥಾನದಲ್ಲಿ ಯದ. ನಮ್ಮೊಳಗೆ ಅದ ನಮ ಶಿವಾಯ. ಇನ್ನು ಓಂ ಎಲ್ಲದಂದ್ರೆ ಈ ತ್ರಿಕುಟಿ ಸ್ಥಾನದಾಗ ಇಲ್ಲಿ 3 ಸಂಗಮ ಆಗ್ಯಾವ. ಇಲ್ಲಿ ಇದು ಇಲ್ಲೇ ಕುಂಕುಮ ಹಚ್ತೀವಲ್ಲ, ಮತ್ತೆ ಇಲ್ಲಿ ಹಚ್ಚಲಿಕ್ಕೆ ಬರೋದಿಲ್ಲೇನು ಇಲ್ಲಿ. ಆ ಬಳಿಕ ಇಲ್ಲೊಂದು ಸ್ಥಾನದ ಕೊನೆಗೆ ಪಶ್ಚಿಮ ದಿಕ್ಕದ. ಇದು ಯಾರಿಗೆ ತಿಳಿತದ ಅಂತ ಕೇಳಿದರೆ ಒಬ್ಬರು ಭಜನ್ಯಾಗ ಹಾಡ್ಯಾರ ನೋಡ್ರಿ, ಏನಂತ, ಶ್ರೀಗಿರಿಯ ಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆ ಮಾಡಿ ಬಂದೆ ಅಂತ. ಶ್ರೀಗಿರಿ ಎಲ್ಲದಪ್ಪ? ಒಳಗನ ಅದ. ಏನು ಅನುಭವ ನೋಡ್ಬೇಕ್ರಿ. ಹಂಗ ಏನು ಹೇಳಕತ್ತಿದ್ನಪ್ಪ, ನಮಃ ಶಿವಾಯ ಮಂತ್ರ ನಮ್ಮಲ್ಲಿ ಅದ. ಅದು ಸದ್ಗುರು ಹೇಳ್ತಾನೆ ಹ್ಯಾಂಗೆ ಜಪಿಸ್ಬೇಕು ಅನ್ನುವ ಅನುಗ್ರಹ ತೊಗೊಂಡವ್ರಿಗೆ ಗೊತ್ತಾಗ್ತಿರ್ತದ್ರಿ. ಅದು ನಿಮ್ಗೆ ಲೌಕಿಕವಾಗಿ ಹೇಳೋದಂದ್ರೆ ನಿನ್ನೆ ಹೇಳಿರ್ಬೇಕು ನಿಮಗೆ. ಮಗನ ವಾತ್ಸಲ್ಯ ತಾಯಿಗಾಗಬೇಕಾಗಿತ್ತಂದ್ರೆ ಪ್ರತ್ಯಕ್ಷ ಗರ್ಭಿಣಿಯಾಗಿ ಮಗ ಹಡದಕ್ಕೆ ಗೊತ್ತಾಗ್ತದೆ. ಇನ್ನು ಹಡಿಲಾರ್ದಕ್ಕಿಗೆ ಅದರ ಅನುಭವ ಬರಂಗಿಲ್ಲ, ವಾತ್ಸಲ್ಯ ಏನು ಹೆಂಗತ್ ಗೊತ್ತಾಗೋದಿಲ್ಲ. ಏನ್ರಿ? ಆ ಬಳಿಕ ಸ್ತ್ರೀಯಳು ಗಂಡನ ಕೈ ಹಿಡಿದು ಧರ್ಮಪತ್ನಿಯಾಗಿ ಬಂದು ಸಂಸಾರ ಮಾಡಿದಾಗ ಆಕೆಗೆ ರತಿ ಸುಖ ಗೊತ್ತಾಗ್ತದೆ, ಆಗ್ಲಾರ್ದಕ್ಕೆ ಗೊತ್ತಾಗೋದಿಲ್ಲ. ಅದೇ ತೆರನಾಗಿ ಯಾವಾತ ಬಂದು ಗುರುವಿನ ಶ್ರೀಚರಣಗಳಿಗೆ ಶರಣು ಹೋಗಿ ಅನುಗ್ರಹ ತಗೋತನ, ಅವನಿಗೆ ಆ ಕಾಮಧೇನು ಆಕಳ ಹಾಲಿನ ಸ್ವಾದ ಗುರುತಾಗುತ್ತದ. ಅನ್ಯರಿಗೆ ಇಲ್ಲದು, ಅನ್ಯರಿಗೆ ಗೊತ್ತಾಗಂಗಿಲ್ಲ. ಆದ್ದರಿಂದ ಬಂಧುಗಳೇ, ಗುರುವಿನಲ್ಲಿ ನಾವು ಶರಣಾಗಿರಬೇಕು ಅಂತ ಹೇಳ್ತಾ ಇನ್ನು ಅಮೋಘ ಸಿದ್ದಪ್ಪನ ಕಡೆ ಬರೋ. ನಾರದರು ಅವನ್ನ ಪರೀಕ್ಷೆ ಮಾಡಕ್ಕೆ ಬರ್ತಿದ್ರು ಅನ್ನೋ ವಿಷಯಕ್ಕೆ ಇಷ್ಟು ಸುತ್ತಿದ್ರೆ ನಾ ನಿಮಗೆ ಪರೀಕ್ಷೆ ಮಾಡಕ್ಕೆ ಅವನು ಬಂದ.